ಗಾಯ್ಸ್, ಇವತ್ತಿನ ಮಿನಿ ವ್ಲಾಗ್ ಇವಾಗ ಶುರು ಮಾಡಿದ್ವಿ.
ಸೊ ಇವತ್ತು ಮಾರ್ಚ್ 3ನೇ ತಾರೀಕು ಪಲ್ಸ್ ಪೋಲಿಯೋ ಇದೆ ಅಂತ ಎಲ್ಲ ಕಡೆ ಅಭಿಯಾನ ಮಾಡ್ತಾಯಿದ್ರು. ಸೊ ಹಾಗೆ ನಮ್ಮ ಸಬ್ಸ್ಕ್ರೈಬರು ಹಾಗೆ ನಮಗೆ ನೆನಪಿಸಿದ್ರು. ನಾನು ಮರ್ತೋಗ್ಬಿಟ್ಟಿದ್ದೆ, ಹಾಗೆ ನೆನಪಿಸಿದ್ರಲ್ವಾ, ನಮ್ಮ ನವಿಗೆ ಗೊತ್ತಿತ್ತೇನೋ, ನನಗೆ ಮರ್ತೋಗ್ಬಿಡ್ತು
ನನಗೆ ಗೊತ್ತಿತ್ತು. ಆಮೇಲೆ ಬೆಳಗ್ಗೆನೆ ಅಮ್ಮನೇ ಫೋನ್, ನಾನು ಇನ್ನೂ ನಿದ್ದೆಯಿಂದ ಎದ್ದೇಳಕ್ಕೆ ಆಗಿಲ್ಲ, ಆಗ್ಲೇ ಅಮ್ಮ ಫೋನ್ ಮಾಡಿದ್ರು ಹಾಕ್ಸು ಅಂತ.
ಅದು. ಆಮೇಲೆ ಇವಾಗ ಒಂದು ಕಮೆಂಟ್ ನೋಡಿದೆ, ಪಲ್ಸ್ ಪೋಲಿಯೋ ಇದೆ ಹಾಕ್ಸಿ ಅಂತ. ಹೋಗ್ಬಿಟ್ಟು ಹೋಗಿ ಲಸಿಕೆ ಹಾಕ್ಸಂಬರೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ ಎರಡು ಮಕ್ಕಳನ್ನ. ಇಲ್ಲೇ ನಮ್ಮ ಮನೆ ಹತ್ರ ಅಂಬೇಡ್ಕರ್ ಗ್ರೌಂಡ್ ಅಂತ ಇದೆಯಲ್ಲ, ಅಲ್ಲಿ ಹಾಕ್ತಾ ಇದ್ರೆ ಕರ್ಕೊಂಡೋಗಿ ಹಾಕ್ಸಂಬರೋಣ ಬನ್ನಿ.
ಅಲ್ಲೂ ಹೋಗ್ತಾರೆ, ಸಂತಮ್ಮ ಸ್ಕೂಲ್ ಹತ್ರನೂ ಹಾಕ್ತಾರೆ.
ಸ್ಕೂಲ್ ಹತ್ರ, ಆಮೇಲೆ ಶಿಶ್ವಾರ, ಹಾಗೆ ಸ್ಕೂಲು ಎಲ್ಲ ಥರ ಹಾಕ್ತಾ ಇರ್ತಾರೆ. ಇವತ್ತು ತುಂಬ ಕಡೆ ಇರ್ತಾರೆ.
ನಮ್ಗೆಲ್ಲ ಹತ್ರ, ಎಲ್ಲಿ ಬೇಕಾದ್ರೂ ಹೋಗ್ಬೋದು ನಾವು.
ಬನ್ನಿ ಹೋಗೋಣ ಈಗ. ಬರೋ ಅಷ್ಟೊತ್ತಿಗೆ ಬಟ್ಟೆ ಹಾಕಲಿ ಅಂತ ಬಟ್ಟೆ ಹಾಕಿದ್ದಾರೆ ವಾಷಿಂಗ್ ಮಿಷಿನ್ಗೆ, ಬಂದು ಒಣಗಾಕಬೇಕು. ಮನೆಯಿಂದ ಹೊರಗಡೆ ಬಂದರೆ ಇಲ್ಲಿ ರೋಡ್ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ, ಏನೋ ಪ್ರೋಗ್ರಾಮ್ ಇರಬೇಕು, ಬೇರೆ ರೂಟಲ್ಲಿ ಹೋಗ್ಬೇಕು. ಬನ್ನಿ ಹೋಗೋಣ.
ದಿವ ಯಾವಾಗಲೂ ಪಾಪನ ಮುಂದೆ ಕೂಡ್ಸಿದ್ರೆ ಕೂಡ್ಸೋಕ್ಕೆ ಬಿಡಲ್ಲ. ಬರ್ಬೇಕಾ ನೀನು ಬಾ ಅಂದ್ರೂ ಬರಲ್ಲ. ಇವಾಗ ಹೊರಟಿದ್ದೀವಿ. ಈ ಕಡೆ ರೋಡ್ ಬ್ಲಾಕ್, ಈ ಕಡೆಯಿಂದ ಹೋಗ್ಬೇಕು. ಇವಾಗ ದೂರ ಆಗುತ್ತೆ ಈ ಕಡೆಯಿಂದ ಅಲ್ಲ.
ನೋಡಿ ಗೈಸ್, ಚೆನ್ನಾಗಿರ್ಲಿಲ್ಲ ಅಂತ ಹೇಳ್ತಾ ಇದ್ದಾನೆ. 1ರಿಂದ 5 ವರ್ಷ ಒಳಗಿರೋ ಮಕ್ಕಳು ಯಾರಾದರೂ ಇದ್ದರೆ ಬಂದು ಹಾಕ್ಸ್ಕೊಂಡು ಹೋಗಿ ಇವತ್ತು. ಸೊ 3 ದಿನ ಇರುತ್ತೆ, ನಿಮ್ಮ ನಿಮ್ಮ ಸ್ಕೂಲ್ ಹತ್ರನೇ ಇರುತ್ತೆ.
ಸಂತಮ್ಮ ಸ್ಕೂಲ್.
ಹಾಗೆ 3 ದಿನ ಇರುತ್ತೆ. ಜ್ವರ ಬಂದರೆ ಹಾಕಲ್ಲ ಇವತ್ತು. ನಮ್ಮ ಮಕ್ಳಿಗೇನು ಜ್ವರ ಇರಲಿಲ್ಲ, ಹಾಕಿದ್ರು. ಇವನು ಉಗಿತಾ ಇದ್ದಾನೆ ಗೈಸ್, ಇವನು ತರಲೆ ಪುಟ್ಟ.
ದಿವ್ ನೀನು ತೋರ್ಸು ಕೈ. ಇವನು ಸರಿಯಾಗಿ ಹಾಕ್ಸ್ಕೊಳ್ಳೇ ಇಲ್ಲ ಫ್ರೆಂಡ್ಸ್ ನಮ್ಮ ದಿವ. ಆಟ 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 ಆಟ. ತೋರ್ಸು ಕೈ, ತೋರ್ಸು ನಿಂದು ಹಿಂಗೆ. ಇಲ್ಲಿ ಈ ರೀತಿ ಪಾಪದು ನೋಡು, ಮಾರ್ಕರಲ್ಲಿ ಬೆಳೆದಿರೋದಲ್ಲ ಇದು. ಮುದು ಹೋಗಲ್ಲ ಅನ್ಸುತ್ತಲ್ಲ ಇದು. ಒಂದು 3 ದಿನ ಆದಮೇಲೆ ಹೋಗುತ್ತೆ. ಇಲ್ಲಿ ಐತೆ ನೋಡು ನಿನ್ನ ಕೈಯಲ್ಲಿ ಕಿರ್ಬೇಳು. ಫೋನೇ ತಿರುಗಿಸಿಟ್ಕೊಂಡಿದ್ದೀನಿ. ಇಬ್ಬರು ಮಕ್ಕಳದ್ದು ಆಗ್ತು. ನಾನು ಹೇಳಿದ್ದು ದಾಸರಳ್ಳಿಲಿ ಯಾರ್ಯಾರು ಇದ್ದೀರಾ ಅವರು ಸೆಂತಮ್ಮ ಸ್ಕೂಲ್ ಹತ್ರ ಬಂದು ಹಾಕ್ಸ್ಕೊಳ್ಳಿ ಫ್ರೆಂಡ್ಸ್. ಇವತ್ತು ನಮ್ಮನೆ ಕೈಲೇ ಅಡುಗೆ ಮಾಡ್ಸಿದ್ದೀನಿ ಫ್ರೆಂಡ್ಸ್. ಹೇಗಿರುತ್ತೋ ಏನೋ ಗೊತ್ತಿಲ್ಲ, ತಿಂದು ಬದುಕಿದ್ರೆ ಸಾಕು.
ಸೊ ನಾಳೆ ಒಂದು ವಿಡಿಯೋ ಬರುತ್ತೆ ನೋಡಿ, ಚಾಲೆಂಜ್ ವಿಡಿಯೋ. ಅದರಲ್ಲಿ ನಾನು ಅಡುಗೆ ಮಾಡಿ ನಮ್ಮ ನವಿಗೆ ತಿನ್ನಿಸ್ತಾ ಇದ್ದೀನಿ
ಓಹೋ ಸುಂದ್ರ ನೋಡಿ, ಈರುಳ್ಳಿ ಅಂತೆ ಅದಂತೆ ಎಲ್ಲ ಬಿಡಿಸ್ಕೋತಾ ಇದ್ರೆ ಏನು ಮಾಡ್ಕೊಡ್ತಾರೋ ನನಗೆ. ನಾಳೆ ವಿಡಿಯೋ ನೋಡೋದ್ರಲ್ಲಿ ನೋಡ್ತೀನಿ.
ನೋಡಿ ಗೈಸ್. ಇವಾಗ ತಾನೇ ಹೇಳಿದ್ವಿ, ಮತ್ತೆ ಕಮೆಂಟ್ ಹಾಕಿದ್ದಾರೆ ಯಾರೋ ಒಬ್ಬರು, ಯಾಕೆ ಈ ಥರ ಬಾಯಿ ಬಡ್ಕೋತಾ ಇದ್ದೀರಾ, ನಿಮ್ಮನ್ನು ಯಾರು ಕೇಳಿದ್ದು, ಇಬ್ಬರು ಬಾಯಿ ಮುಚ್ತಾ ಇಲ್ಲ, ನಿಂಗೆ ಯಾರಪ್ಪ ಇದು ಚಾಲೆಂಜ್ ಅಂತ ಹೇಳಿದ್ದು, ಪ್ರಪಂಚದಲ್ಲಿ ಎಲ್ಲರೂ ಇದನ್ನೇ ಯೋಚನೆ ಮಾಡೋದು, ನೀವೇನು ಸ್ಪೆಷಲಾಗಿ ಏನು ಮಾಡ್ತಾ ಇಲ್ಲ, ಅಯ್ಯೋ ಕರ್ಮ ಸಂಸಾರ. ಇಂಥವ್ರಿಗೆ ಎಷ್ಟು ಉಗಿದ್ರೂ ಸಾಕಾಗಲ್ಲ. ಸೊ ಇಂಥವ್ರಿಗೆ ಏನು ಮಾಡೋಕ್ಕಾಯ್ತಾ?
ಹಿಂಗೆ ಮೂರು ಡಾಟ್ ಮೇಲೆ ಕ್ಲಿಕ್ ಮಾಡಬೇಕು. ನೋಡಿ, ಏನೇನಂತ ಬರುತ್ತೆ, ಪಿನ್ನು, ರಿಮೂವು, ರಿಪೋರ್ಟು, ಐಡು. ಈ ಐಡ್ ಅಂತ ಕೊಟ್ಬಿಟ್ರೆ ಇನ್ನು ಯಾವತ್ತೂ ಇವಳು ಕಮೆಂಟ್ ಹಾಕಿದ್ರು ನಮಗೆ ಕಾಣಿಸಲ್ಲ ಗೈಸ್, ಅವಳಿಗೆ ಮಾತ್ರ ಕಾಣಿಸುತ್ತೆ. ನೋಡ್ಕೊಳವ, ನೀನು ಕಮೆಂಟ್ ಹಾಕೊಂಡು ನೀನೇ ನೋಡ್ಕೊ, ಓಕೆನಾ? ಇವಾಗ ಮಧ್ಯಾಹ್ನ ಆಗಿದೆ. ಇಲ್ಲಿ ಕೋಳಿ ಮೊಟ್ಟೆ ಬೇಯಿಸಿದ್ದೀವಿ, ಇಲ್ಲಿ ಮುದ್ದೆ ಇಟ್ಟಿದ್ದೀನಿ, ಇಲ್ಲಿ ಮಜ್ಜಿಗೆ ಮಾಡಿ ಇಟ್ಟಿದ್ದೀನಿ. ಅದನ್ನು ಲೋಟಕ್ಕೆ ಹಾಕಿ ಕೊಡೋಣ ನಮ್ಮ ನವಿಗೆ, ಕುಡಿಸ್ಬಿಡೋಣ ಫಸ್ಟ್ ಒಂದು ಲೋಟ. ಕುಡಿತಾರ ಇಲ್ವ ನೋಡೋಣ.
ಹಾಂ, ತಗೊಂಡ
ನೋಡಿ ಗೈಸ್, ಎಷ್ಟು ಪ್ರೀತಿಯಿಂದ ಮಾಡಿಕೊಟ್ರು ಕುಡಿತಾ ಇಲ್ಲ.
ಕುಡ್ದು ಸಾಕು.
ಅಷ್ಟೇ, ಫುಲ್ ಕುಡಿಬೇಕು ತಾನೆ. ಸೊ ಯಾಕೆ ಗೊತ್ತಾ ಕುಡಿತಾ ಇಲ್ಲ ಗೈಸ್? ನೆಕ್ಸ್ಟ್ ಒಂದು ಚಾಲೆಂಜ್ ವಿಡಿಯೋ ಇದೆ, ಅದರಿಂದ ಕುಡಿತಾ ಇಲ್ಲ. ಚಾಲೆಂಜ್ ಏನಪ್ಪ ಅಂದರೆ, ಎರಡು ಮುದ್ದೆ ತಿನ್ನೋದು ಯಾರು ಫಸ್ಟ್ ತಿಂತಾರೆ ಅಂತ. ನಮ್ಮ ನವೀನ್ ನಾನು ತಿಂದು ತೋರಿಸ್ತೀನಿ ಅಂತ ಹೇಳ್ತಿದ್ದಾರೆ. ಬಟ್ ಎರಡು ಮುದ್ದೆ ಆಗೋದಿಲ್ಲೋ ಗೊತ್ತಿಲ್ಲ. ಇದರಲ್ಲಿ ನಾಲ್ಕು ಮುದ್ದೆ ಆಗಬೇಕು ನನ್ನ ಪ್ರಕಾರ ಆಗಲ್ಲ. ನೋಡೋಣ, ಚಿಕ್ಕ ಚಿಕ್ಕ ಮುದ್ದೆ ಆಗ್ಬೋದು. ನೋಡೋಣ ಯಾರು ತಿಂದು ಯಾರು ಫಸ್ಟ್ ಮುಗಿಸ್ತಾರೆ.
అంటే ಅವ್ರು ದಪ್ಪ ದಪ್ಪ ತಗೊಂಡು ನುಂಗತ್ತಾರ, ನಂಗೆ ಎಷ್ಟು ಇಷ್ಟಪ್ಪ ತಿನ್ನ.
ಇಲ್ಲ, ನೋಡೋಣ. ನೋಡಿ, ಫೈನಲಿ ಮುದ್ದೆ ತಿರುಗ್ತಾ ಇದ್ದಾರೆ. ಮುದ್ದೆ I think ತುಂಬ ದಿನಗಳ ನಂತರ ಮುದ್ದೆ ಮಾಡ್ತಾ ಇರೋದು. ನೋಡಿ ಗೈಸ್, ಚಾಲೆಂಜ್ ವಿಡಿಯೋಗೆ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಮಂಗಳವಾರ ಬರುತ್ತೆ ವಿಡಿಯೋ, ನೋಡಿ ಯಾರು ಫಸ್ಟ್ ತಿಂತಾರೆ ಅಂತ. ಎರಡು ಮುದ್ದೆ, ಒಂದು ಸ್ವಲ್ಪ ರೈಸು, ಒಂದು ಲೋಟ ಮಜ್ಜಿಗೆ, ಒಂದು ಮೊಟ್ಟೆ. ಇದು ನಮ್ಮ ನವಿದು, ಇದು ನಂದು. ಅವಳು ಕಮ್ಮಿ ತಗೊಂಡಿದ್ದಾರೆ ನೋಡಿ ಗೈಸ್ ರೈಸ.
ಎಂಥದ್ದು ಇಲ್ಲ, ಸುಳ್ಳು ಹೇಳ್ಬೇಡ ಮುಂದು.
ಊಟ ಎಲ್ಲ ಆಯಿತು ಗೈಸ್. ಚಾಲೆಂಜ್ ವಿಡಿಯೋ ಮಂಗಳವಾರ ಬರುತ್ತೆ ನೋಡಿ. ಇವತ್ತಿನ ಮಿನಿ ವ್ಲಾಗ್ ಇಷ್ಟ ಆಗಿತ್ತು. ಮತ್ತು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. ಬಾಯ್ ಬಾಯ್.